ಕೊಂಡ್ರಿ ನೀವು ಯಾರ್ಯಾರು ಕಂಟಿನ್ಯೂ ಆಗಿ ಒಂದು ದಿನ ಬಿಡ್ಲಾರ್ದಂಗೆ ಯಾರು ಬಂದು ಮುಟ್ಟಿಸಿರಿ ಸಿದ್ಧಲಿಂಗ ಮಹಾರಾಜರ ಪುರಾಣ.
1101 ರೂಪಾಯಿ ಕೊಟ್ಟಿರ್ತಾರೆ. ಬಿಲ್ಲು ಶಂಕರ್ ರಾಠೋಡ್ 1101 ರೂಪಾಯಿ ಕೊಟ್ಟಿರ್ತಾರೆ. ಶ್ರೀಶೈಲ್ ಯಂಕಂಚಿ ಸಾಕಿನ್ ನಾಗರ ಅವರು 501 ರೂಪಾಯಿ ಕೊಟ್ಟಿರ್ತಾರೆ. ದ್ಯಾಮಣ್ಣ ಪೀರಪ್ಪ ಬೋವಿ ಅವರು 2501 ರೂಪಾಯಿ ಕೊಟ್ಟಿರ್ತಾರೆ. ಹುಡುಗಪ್ಪ ಕೊಂಚಿ ಕೊರಗಾಡ 1001 ರೂಪಾಯಿ ಕೊಟ್ಟಿರ್ತಾರೆ. ಶ್ರೀ ಎಂ ಎಂ ಬಿರಾದರ್ ಅವರು 2501 ರೂಪಾಯಿ ಕೊಟ್ಟಿರ್ತಾರೆ. ಶಾಂತಪ್ಪ ಎಳಮೇಲಿ 501 ರೂಪಾಯಿ ಕೊಟ್ಟಿರ್ತಾರೆ. ಮುತ್ತು ಸಿ ಕಬ್ಬಿನವರು 501 ರೂಪಾಯಿ ಕೊಟ್ಟಿರ್ತಾರೆ. ಹನುಮಂತ ಬಸಪ್ಪ ಮಂಗನವರು ಸಾಕಿನ 84 1001 ರೂಪಾಯಿ ಕೊಟ್ಟಿರ್ತಾರೆ. ರಂಜಾನ್ ಸಾಬ್ ನಬಿ ಸಾಬ್ ಕೋರ್ಗು 1001 ರೂಪಾಯಿ ಕೊಟ್ಟಿರ್ತಾರೆ. ಲಕ್ಷ್ಮೀ ಶಶಿಕಾಂತ್ ಗೌಡ ಪಾಟೀಲ್ ಸಾಕಿನ ಗೋಕಾಕ್ 2001 ರೂಪಾಯಿ ಕೊಟ್ಟಿರ್ತಾರೆ. ಶರಣಪ್ಪ ಅಣ್ಣಪ್ಪ ಭಜಂತ್ರಿ.
ಕಾಣ್ಬೇಕಂತ ನಾನು ಎಲ್ಲರ ಭಕ್ತಾದಿಗಳಲ್ಲಿ ನಾನು ಅದ್ಭುತವಾಗಿ ಹೇಳ್ತೇನೆ. ಅದಕ್ಕಾಗಿ ನಮ್ಮ ಅದ್ದೂರಿಯಿಂದ ಬರುವಂತ ಜಾತ್ರೆ ಹೆಚ್ಚಾಗುತ್ತಾ ಬಂದಿದೆ. ಅದಕ್ಕಾಗಿ ಎಲ್ಲ ಬಳಗದವರು, ಪುಟ್ಟ ಮಕ್ಕಳು, ಹಿರಿಯರು ಎಲ್ಲರೂ ಕೂಡಿ ವಿಜೃಂಭಣೆಯಿಂದ ಜಾತ್ರೆ ಮಾಡಬೇಕು, ಸಮಾಧಾನದಿಂದ ಹೋಗ್ಬೇಕು. ಎಲ್ಲರೂ ಶ್ರೀಗಳು ಸಮಾಧಾನ ಮಾಡಿ ತೇರ ಮತ್ತು ಈಗ ಅಗ್ಗಿ ನಾಲ್ಕ ತೇರ್ ಹಾಕದ ಮತ್ತು ಸಾಮೂಹಿಕ ಲಗ್ನದ ಮತ್ತು 8-10 ಗಂಟೆಕ ನಮ್ಮ ಊರಿನ ಮಕ್ಕಳಾದಂಥವ್ರು ಎಲ್ಲರೂ ನಾಟಕ ಪ್ರದರ್ಶನ ಮಾಡಿದಾರ. ಅದನ್ನ ಎಲ್ಲರೂ ಬಂದು ನಿನ್ನೆ ಏನ್ ಮಾಡಿರಿ, ಅದ್ರ ರಸಮಂಜರಿ ಕಾರ್ಯಕ್ರಮ ಬಹಳ ಫಸ್ಟ್ ಕ್ಲಾಸ್ ಆಗ್ಯದ. ಅದಕ್ಕಾಗಿ ಎಲ್ಲರಿಗೆ ನಾನು ಮತ್ತೊಮ್ಮೆ ಮತ್ತೆ ಕೃತಜ್ಞತೆ ಹೇಳ್ತೀನಿ. ಅದ್ರ ಡೊಳ್ಳಿನ ಪದ ಮತ್ತು ವ್ಯಾಯಾಮದ್ದು ಎಲ್ಲ ನಮ್ಮೂರಲ್ಲಿ ಬಹಳ ಅಚ್ಚುಕಟ್ಟಾಗಿ ಜಾತ್ರೆ ನಿರ್ವಹಿಸ್ಕೊಂಡು ಬಂದಿದ್ದೀರಿ. ಅದಕ್ಕಾಗಿ ಮುಂದಿನ ದಿನಮಾನಗಳಲ್ಲಿ ಇದಕ್ಕಿಂತ ಹೆಚ್ಚಿಗೆ ಹೆಚ್ಚಿಗೆ ನಡೀಲಿ. ಅದಕ್ಕಾಗಿ ಎಲ್ಲ ಪ್ರೋತ್ಸಾಹ ಕೊಟ್ಟಂತ ನಮ್ಮ ಕಮಿಟಿಯವರಿಗೆ ಮತ್ತು ಸನ್ನಿಧಿಯವರಿಗೆ ಎಲ್ಲರಿಗೆ ನಾನು ಕೃತಜ್ಞತೆ ಸಲ್ಲಿಸಿ, ಎಲ್ಲ ಸಮಾಜದ ತೇರಿನಲ್ಲಿ ಎಲ್ಲರೂ ಪಾಲ್ಗೊಳ್ಳಿ, ಪಾಲ್ಗೊಂಡು ಸಮಾಧಾನದಿಂದ ತೇರ್ ಜಗ್ರಿ. ಎಲ್ಲ ದಾಂಧಲೆ ಆಗಬಾರ್ದು. ಏನು ನಮ್ಮ ಊರ ಹೆಸರ ಎಲ್ಲ ಹಳ್ಳಿಗಳಲ್ಲಿ ಹಬ್ಬದ. ಅದಕ್ಕಾಗಿ ತಾವು ಸಹಕರಿಸಿ ಎಲ್ಲರೂ ಯುವಕರು ಸಮಾಧಾನ ರೀತಿಯಿಂದ ಈಗ ಅಡ್ಡಪಲ್ಲಕ್ಕಿ ಸನ್ನಿಧಿಯವರು ಅಡ್ಡಪಲ್ಲಕ್ಕಿ ನಡೀತದ. ಸಮಾಧಾನ ಎಲ್ಲ ಹೋಗಿ ಅಗ್ಗಿಯಲ್ಲಿ ಪಾಲ್ಗೊಂಡು ಮುಂದೆ ಸಾಮೂಹಿಕ ಮದುವೆ ಏನು ವಿಜೃಂಭಣೆ ಮಾಡೋಣ. ಎಲ್ಲ ಕೂಡ ಸಹಕರಿಸಿ ಅಕ್ಕ ತಂಗಿಯರು ಎಲ್ಲರೂ ನೀವು ಸಹಕರಿಸಿ ಅಂತ ಹೇಳಿ ಸನ್ನಿಧಿಯವರಿಗೆ ಪಾದದಲ್ಲಿ ನಮಸ್ಕರಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪಂಚಾನನ ಸಮೋದ್ಭವ ಮಧಾವಿ ಸರ್ವಲೋಕಾನಾಂ ಜಗದ್ಗುರು. ಈ ಸೋಮೇಶ್ವರ ಮಹಾದೇವಸ್ಥಾನದಲ್ಲಿ ಎಲ್ಲ ಪುರಾಣಿಕರು, ಗವಾಯಿಗಳು, ತಬಲಾದವರು, ನಮ್ಮ ಕಮಿಟಿಯ ಸದ್ಭಕ್ತಾದಿಗಳು ಎಲ್ಲರೂ ಬಂದ್ರೆ ಅವರಿವರನ್ನ ನನಗನ್ನಿಸ್ತತೆ ಸೋಮೇಶ್ವರ ತನ್ನ ಕೆಲಸ ತಾನು ಚಲೋ ಮಾಡ್ಕೊಂಡು ವರ್ಷ ವರ್ಷಕ್ಕೆ ಹೆಚ್ಚಾಗ್ತತೆ, ಕಡಿಮೆ ಆಗಂಗಿಲ್ಲ. ಇನ್ನೇನ್ ಬೇಕು ಮಕ್ಕಳ ನಿಮಗೆ ವರವು? ನೀವು ಯಾವ ವರವು ಕೇಳ್ತೀರಿ ಆ ವರವು ಸೋಮೇಶ್ವರ ಕೊಟ್ಟು ನಿಮ್ಮ ಇಷ್ಟಾರ್ಥ ಪೂರ್ತಿ ಮಾಡ್ತಾನೆ, ಚಿಂತೆ ಮಾಡಬೇಡ. ಎಲ್ಲರೂ ಭಕ್ತಿಯುತರಾಗಿ ಬಂದು ಈ ಸೋಮೇಶ್ವರ ಜಾತ್ರೆಯನ್ನು ಯಶಸ್ವಿಯಾಗಿ ಮಾಡಿ ನಿಮಗೆ ಆ ಸೋಮೇಶ್ವರ ಅಷ್ಟೈಶ್ವರ್ಯ ಸಂಪತ್ತು ಕೊಟ್ಟು ಕಾಪಾಡಲೆಂದೇ ನಮ್ಮ ಎರಡು ಮಾತಿಗೆ ವಿರಾಮ ಕೊಡೋಣ.
ನಮ್ಮ ದೇವಸ್ಥಾನದ ಶ್ರೀ ಸೋಮೇಶ್ವರ ದೇವಸ್ಥಾನದ ಅಭಿಷೇಕ ಕಾರ್ಯಕ್ರಮವನ್ನು ಪ್ರತಿ ದಿನವೂ ಅಭಿಷೇಕ ಕಾರ್ಯಕ್ರಮ ಇರುವಂತಹ ಶ್ರೀ ವೇದಮೂರ್ತಿ ಕಲ್ಲಯ್ಯ ಸ್ವಾಮಿಗಳು ಬಂದು ಶ್ರೀಗಳಿಂದ ಆಶೀರ್ವಾದ ಪಡ್ಕೊಳ್ಬೇಕಂತ ಕೇಳ್ಕೊತಾ ಇದ್ದೇನೆ. ಶ್ರೀ ವೇದಮೂರ್ತಿ ಕಲ್ಲಯ್ಯ ಸ್ವಾಮಿಗಳು.
ಹ್ಞೂ, ಸೋಮೇಶ್ವರ ದೇವಸ್ಥಾನ ರೀ. ನಾವೇ ಮಾಡ್ತೇವೆ ರೀ. ಮುಂಜಾನೆ 5 ಗಂಟೆಗೆ ಪೂಜೆ ಮಾಡ್ತೇವೆ ರೀ. ಇದು ಆದಿಸ್ಥಳ ದೇವರು ರೀ.
ಹಾಂ.
ಈಗ ಅಮಾಸೆ, ಉಗಾದಿ ಅಮಾಸೆ ಆದ 11 ದಿನಕ್ಕೆ ಸೋಮೇಶ್ವರ ಜಾತ್ರೆ ಇರ್ತದೆ ರೀ. ತೇರು, ಅಗ್ಗಿ, ಪರ್ವಂತರು ಎಲ್ಲ ಕಾರ್ಯಕ್ರಮ ಇರ್ತದೆ ರೀ. 11 ದಿನ ಪುರಾಣ ನಡೀತದೆ ರೀ. ಮತ್ತು ನಮ್ಮ ಮನೆಯವ್ರು ಮಾಡ್ತಾರೆ ಪೂಜೆ. ನಮ್ಮ ಹೆಸರು ಮಾದೇವಿ ರೀ.
ನಿಮ್ಮ ಹೆಸರು ಏನು ತಿಳ್ಕೊರಿ?
ಮಾದೇವಿ ರೀ.
ಮಹಾದೇವಿ. ಅಡ್ಡ ಹೆಸರು?
ಹೂಗಾರ.
ಹೋಗ.
ಹ್ಞೂ.
ಪೂಜಾರ್ಕಿ ನಿಮಗೆ ಅದ ಅಂದಂಗೆ ಆಯ್ತು.
ಹ್ಞೂ ರೀ.
ಹ್ಞೂ.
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 ನಿಮಗೆ ಪಂಡರಿನಾಥನಿಗೆ ರುಕ್ಮಿಣಿ ಲೋಲನಿಗೆ, ಪಂಡರಿನಾಥನಿಗೆ ರುಕ್ಮಿಣಿ ಲೋಲನಿಗೆ, ಭಕ್ತವತ್ಸಲನೆಂದು ನಿನ್ನಿಂದ ಪಡೆದವನೇ, ಮಂಗಳವೊಂದು ದೇವ ನಿಮಗೆ. ಪರಮೇಶ್ವರನಿಗೆ ಪಾರ್ವತಿ ರಮಣನಿಗೆ, ಪರಮೇಶ್ವರನಿಗೆ ಪಾರ್ವತಿ ರಮಣನಿಗೆ, ತುಂಬರು ಹಿಡಕೊಂಡು ಸಂಚಾರ ಮಾಡಿದವನಿಗೆ ಮಂಗಳವೊಂದು ದೇವ ನಿಮಗೆ, ಮಂಗಳವೊಂದು ಮಂಗಳವೊಂದು ದೇವ ನಿಮಗೆ.
ಜೋರಾಗಿ ಕುಂದು ಸ್ವಲ್ಪ ಜೈಕಾರ ಹಾಕ್ರಿ, ಯಾಕಂದ್ರೆ ದನಿ ಮುಂದೆ ವ್ಯವಸ್ಥೆ ಮಾಡಕತ್ತಿಲ್ಲ. ಶ್ರೀ ಶ್ರೀ ವೀರಭದ್ರ ಶಿವಾಚಾರ್ಯ ಮಹಾರಾಜ್ ಕಿ ಸಭೆ
ಮಹಾರಾಜ್ ಕಿ, ಸಾಧಲಿಂಗೇಶ್ವರ ಮಹಾರಾಜ್ ಕಿ, ಚಂಚಲಿಂಗೇಶ್ವರ ಮಹಾರಾಜ್ ಕಿ, ಮಲ್ಲಿಕಾರ್ಜುನ ಮಹಾರಾಜ್ ಕಿ.
ವಿಘ್ನೇಶ್ವರಾಯ ವಿನಾಯಕಾಯ ಕಲ್ಯಾಣಮಸ್ತು ಶ್ರೀ ಸರ್ವಾಸಂ ಕಲ್ಯಾಣವಾಸಂ ಸುಭವಂತೆ ಜನನೀವನಂತೆ ನಿರತೆ ಶುಭಂ ಹರ ಭಗವಾನ್ ತದೇವ ಲಗ್ನಂ ಸುದಿನಂ ತದೇವ ತಾರಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಗೌರ್ಯಪದೇ ತಿಂಗ್ರಿಯ ಸ್ಮರಾಣೆ ಸಮರ್ಥೆ ಸಾವಧಾನಸೋ ಲಗ್ನ ಸಾವಧಾನಸೋ ಪಾರ್ವತಿ ಪರಮೇಶ್ವರ.